ಅತ್ಗೆ, ಹೆಂಗೋ ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗ್ ಆಗ್ತೈತಿ ಅಲ್ವಾ? ಹಾ, ಈಗ ಉಪ್ಪಿನಕಾಯಿ ಮಾಡಿದಿ, ಅದೆಲ್ಲ ತಣ್ಣಗಾಗೈತೆ, ಎಲ್ಲನ ಡಬ್ಬಕ್ಕೆ ಹಾಕ್ಬೇಕು. ಬನ್ನಿ ಅದಕ್ಕೆ ಹೋಗೋಣ. ಇಬ್ರು ಸೇರ್ಕೊಂಡು ಬೇಗ ಬೇಗ ಮಾಡ್ಬಿಡೋಣ. ನಾಳೆ ಎಲ್ಲನ ಆರ್ಡ್ರ್ ಇರೋವೆಲ್ಲನ ತಲುಪಿಸ್ಬಿಡ್ಬೇಕು ಅಂಗಡಿಗಳಿಗೂ. ಆಮೇಲೆ ಯಾರ್ದೋ ಒಬ್ರದ್ದೇನೋ ಮದ್ವೆ ಇರ್ಬೇಕೇನಪ್ಪ ನಿನ್ನೆ. ನಿನ್ನೆ ಯಾರೋ ಬಂದು ಹೇಳಿದ್ರು, ನಾಳೆನೇ ಮದ್ವೆ ಐತೆ, ನಮಗೆ ಬೇಕು ಅಂತಾನ. ಹೆಂಗೋ ಇವತ್ತು ರೆಡಿ ಮಾಡಿದೀವಲ್ಲ, ಅವನ್ನೆಲ್ಲ ಡಬ್ಬಕ್ಕೆ ಹಾಕ್ಬಿಟ್ಟು ಕೊಟ್ಬಿಡೋಣ. ಅವ್ರಿಗೇನೋ 5 ಕೆಜಿ ಏನೋ ಬೇಕು ಉಪ್ಪಿನಕಾಯಿ ಅಂತ ಹೇಳಿದ್ರು. ಅಯ್ಯೋ ಸೂಜಿ, ನನ್ಗೆ ಯಾಕೋ ಇವತ್ತು ಸ್ವಲ್ಪ ಕೈ ಕಾಲು ಸುಸ್ತು ಕಣೆ, ನನ್ನ ಕೈಲಿ ಆಗಲ್ಲ. ನೀನೇ ಹೋಗಿ ಮಾಡ್ಬಿಡು, ಯಾರನ್ನಾದ್ರೂ ಕೂಲಿನ ಕರ್ಕೊಂಡ್ಬಿಡು. ಸೀತನ ಗೌರಿನ ಯಾರನ್ನಾದ್ರೂ ಕರ್ಕೊಳ್ಳೆ. ಅಯ್ಯೋ, ಯಾಕತ್ಗೆ ಏನಾಯ್ತು? ಸುಸ್ತಾಗ್ತಿದ್ಯಾ? ಅಲ್ಲ, ಏನು ಕೆಲಸನೇ ಮಾಡಿಲ್ಲ, ನಿನ್ನೆ ಏನು ಕೆಲಸ ಇರ್ಲಿಲ್ಲ. ನಾನೇ ಹೋಗಿ ಎಲ್ಲ ಕಡೆನೂ ಎಲ್ಲ ದುಡ್ಡೆಲ್ಲನ ಇಸ್ಕೊಂಡ್ ಬಂದೆ. ದುಡ್ಡೆಲ್ಲ ತಗೊಂಡು ಇಟ್ಕೊಂಡ್ರಿ ನೀವು. ಈಗ ನೋಡಿದ್ರೆ ಕೈ ಕಾಲು ಸುಸ್ತು ಅಂತ ಇದ್ದೀರಾ. ಯಾಕತ್ಗೆ ಏನಾಯ್ತು? ಅಯ್ಯೋ, ಸುಸ್ತಾಗ್ತಿದೆ ಅಂತ ಹೇಳ್ತಾ ಇದೀನಲ್ಲೇ ಸೂಜಿ, ಸುಮ್ಮನೆ ಹೋಗು. ಅಯ್ಯೋ, ಯಾಕೆ ಏನು ಎತ್ತ ಅಂತ ಎಲ್ಲ ಹೇಳ್ಬೇಕಮ್ಮ ನಿನಗಂತೂ. ನನಗೂ ಸಾಕಾಗೈತಿ ಸ್ವಲ್ಪ. ಇಲ್ಲೇ ಇವತ್ತು ಆರಾಮಾಗಿ ಕೂತ್ಕೊಂಡಿರ್ತೀನಿ ಮನೆಯಾಗೇನೆ, ಹೋಗು ನೀನು. ಅಯ್ಯೋ ಅತ್ಗೆ, ಸೀತಾನು ಬರಲ್ಲ ಅನ್ಸುತ್ತೆ ಇವತ್ತು. ಮುಂಚೆನೆ ನೆನ್ನೆನೆ ಹೇಳಿದ್ರೆ ಬರೋಳು. ಅವಳು ಬೇರೆ ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತಾಳೆ. ಉಪ್ಪಿನಕಾಯಿ ಇದೇನಾದ್ರೂ ಕೆಲಸ ಇದೆ, ಮುಂಚೆನೆ ಹೇಳೆ ಸೂಜಿ, ಒಂದ್ ದಿವಸ ಮುಂಚೆಲೆ ಹೇಳಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಬೇರೆ ಕಡೆ ಏನಾರ ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತ ಹೇಳ್ತಾ ಇದ್ಲು. ನೀವಿದ್ದೀರಲ್ಲ ಬಿಡು, ಮತ್ತೆ ಅವಳನ್ನೇನ್ ಕೂಲಿ ಕರ್ಕೊಳ್ಳೋದು ಅಂತ ಸುಮ್ಮನೆ ಆಗಿದ್ದೆ. ನೀವು ನೋಡಿದ್ರೆ ಈಗ ಹೇಳ್ತಾ ಇದ್ದೀರಾ. ಅಯ್ಯೋ, ಏನ್ ಅದ್ಕೆ ಇದು? ಬನ್ನಿ ಅದ್ಕೆ, ಏನೂ ಆಗಲ್ಲ, ಕುತ್ಕೊಂಡ್ ತಾನೇ ಕೆಲಸ ಮಾಡೋದು. ಹಾ, ಏನೋ ಬಿಸಿಲಲ್ಲಿ ಏನ್ ಕೆಲಸ ಮಾಡಲ್ವಲ್ಲ. ಅಯ್ಯೋ, ನನ್ಗೆ ಸುಸ್ತಾಗ್ತೈತಿ ಅಂತಂದ್ರೆ ಇವಳೊಬ್ಳು ಕೂತ್ಕೊಂಡಾದ್ರೂ ಆಯ್ತು, ನಿಂತ್ಕೊಂಡಾದ್ರೂ ಆಯ್ತು, ಒಟ್ನಲ್ಲಿ ಕೆಲಸ ಮಾಡ್ಬೇಕು ತಾನೆ. ನಾನ್ ಬರಲ್ಲ, ಹೋಗು ಇವತ್ತು. ಇವತ್ತೊಂದ್ ದಿವಸ ಯಾರನ್ನಾದ್ರೂ ಕರ್ಕೊಂಡು, ಇಲ್ಲ ನಿಮ್ಮ ಅಮ್ಮನಾದ್ರೂ ಕರ್ಕೊಂಡು ಹೋಗು. ನಿಮ್ಮ ಅಮ್ಮನೇನೆ ಎಲ್ಲ ಡಬ್ಬಕ್ಕೆ ಹಾಕುತ್ತೆ, ನೀನು ಎಲ್ಲನ ಪ್ಯಾಕ್ ಮಾಡಿಕ್ಕಿವಂತಿ. ಅಯ್ಯೋ ಅತ್ತಿಗೆ, ಅಮ್ಮಗೆ ಕುತ್ಕೊಂಡ್ ಮಾಡಕ್ಕಾಗಲ್ಲ, ಬೆನ್ನೋವು ಅಂತೈತಿ. ಅದು ಅಲ್ದೇನೆ ಅವರಿಗೆ ಕೆಲಸ ಬೇಗ ಬೇಗ ಆಗಲ್ಲ ಅವ್ರು ಮಾಡಿದ್ರು. ಎಮ್ಮೆ ಬೇರೆ ಐತಿ, ಅದನ್ ಬೇರೆ ಹೊಡ್ಕೊಂಡು ಹೋಗ್ಬೇಕು. ಅವ್ರೆಲ್ಲಿ ಬರ್ತಾರೆ? ಸೂಜಿ, ನೀನ್ ಏನ್ ಹೇಳಿದ್ರು ಅಷ್ಟೇ ಕಣೆ, ನಾನು ಬರಕ್ಕಾಗಲ್ಲಮ್ಮ ಇವತ್ತು. ಬೇಜಾರ್ ಮಾಡ್ಕೋಬೇಡ, ಹೋಗು, ನಿಮ್ಮ ಅಮ್ಮನೇ ಕರ್ಕೊಂಡು ಹೋಗು, ಇವತ್ತು ಒಂದ್ ದಿವಸ ಮಾಡು, ಪರವಾಗಿಲ್ಲ, ನಾಳೆಯಿಂದ ಬರ್ತೀನಿ. ಸರಿ ಆಯ್ತು ಬಿಡಿ ಅತ್ತಿಗೆ, ಅಮ್ಮಯ್ಯ ಅಲ್ಲೇ ಐತೆ ಶೆಡ್ ಹತ್ರ, ಇನ್ನೇನ್ ಮಾಡೋದು? ನಾನು ಅಮ್ಮಯ್ಯನೇ ಬೇಗ ಬೇಗ ತುಂಬ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ ನೀವು ಬರಲ್ಲ ಅಂತಂದ್ರೆ. ಓ ಸೂಜಿ, ಏನೇ ಉಪ್ಪಿನಕಾಯಿ ಮಾಡಕ್ ಹೋಗಿಲ್ವಾ? ಅದಕ್ಕೇನಾದ್ನಿ ಇಲ್ಲೇನೆ ಕುಕ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ? ಓ ಗೌರಿ ಅಕ್ಕ, ಯಾಕೆ ಬಂದಿದ್ರಿ? ಅಲ್ಲ, ಇವತ್ತು ಅತ್ತಿಗೆಗೆ ಏನೋ ಹುಷಾರಿಲ್ವಂತೆ, ಅದಕ್ಕೆ ಉಪ್ಪಿನಕಾಯಿಗೆ ಕೆಲಸ ಮಾಡಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಯಾರನ್ನ ಕೂಲಿ ಕರ್ಕ ಅಂತ ಹೇಳಿದ್ರು. ಸೀತಮ್ಮ ಅಂತ ಇದ್ಲ ಅಕ್ಕ? ಇಲ್ಲ ಕಣೆ, ಯಾರಿಗೋ ಹತ್ತಿ ಬಿಡ್ಸಕ್ ಹೋಗವಳೆ. ಹೌದಾ? ಅಯ್ಯೋ, ನೀವೆಲ್ಗೂ ಹೋಗಲ್ವಾ? ನೀವೇನಾದ್ರೂ ಎಲ್ಲೂ ಹೋಗಲ್ಲ ಅಂತಂದ್ರೆ ಇವತ್ತು ಬರ್ತೀರಾ ಉಪ್ಪಿನಕಾಯಿಗೆ? ಡಬ್ಬಕ್ಕೆ ಹಾಕ್ಬೇಕು, ಕೆಲಸ ಐತೆ. ನಾನ್ ಬರಲ್ಲಮ್ಮ, ನಾನು ಎಲ್ಗೂ ಬರಲ್ಲ ಕೂಲಿನ. ಹೌದಾ? ಸರಿ ಆಯ್ತು ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಅಮ್ಮನೇನೆ ಆದಷ್ಟು ಮಾಡ್ತೀವಿ. ಕತ್ಲಾದ್ರೂ ಮಾಡ್ತೀವಿ ಅತ್ತಗೆ, 8 ಗಂಟೆ 9 ಗಂಟೆ ತನಕನ. ಅದಕ್ಕೆ ಹೋಗ್ಲಾ ನಾನು?
ಸರಿ ಆಯ್ತು, ಹೋಗಿ ಸೂಜಿ. ಬೇಜಾರ್ ಮಾಡ್ಕೋಬೇಡ, ಹೊತ್ತಾದ್ರೂ ಪರವಾಗಿಲ್ಲ, ನಾನೆಲ್ಲ ಅಡುಗೆ ಮಾಡ್ತೀನಿ. ನೀನು ನಿಮ್ಮ ಅಮ್ಮನು ಎಲ್ಲನ ಎಲ್ಲ ಡಬ್ಬಕ್ಕೆ ಹಾಕಿ ಪ್ಯಾಕ್ ಮಾಡಿ ಬರ್ರಿ. ಸರಿ ಅತ್ತಿಗೆ, ಆಯ್ತು. ನೇತ್ರ, ನೇತ್ರ, ಯಾಕೆ ಹುಷಾರಿಲ್ವೇನೆ? ಯಾಕೋ ಬೇಜಾರ್ ಮಾಡ್ಕೊಂಡು ಸಪ್ಪು ಕುಕ್ಕೊಂಡಿದ್ಯಾ, ಏನೈತೆ? ಏನಮ್ಮ ತಾಯಿ? ಮತ್ತೆ ನೀನು ನನಗೆ ವೇದಾಂತ ಹೇಳಕ್ ಬರಬೇಡ. ಹಂಗಿರ್ಬೇಕು ಕಣೆ ನೇತ್ರ, ಹಿಂಗಿರ್ಬೇಕು ಕಣೆ ನೇತ್ರ ಅಂತನ ವೇದಾಂತ ಹೇಳಕ್ ಬರಂಗಿದ್ರೆ ಸುಮ್ನೆ ಹೊರಟೋಗ್ಬಿಡು. ಓ ನೇತ್ರ, ನಾನು ಇವಾಗ ನಿನಗೆ ಹಂಗೆಲ್ಲ ಬುದ್ಧಿ ಹೇಳೋದು, ವೇದಾಂತ ಹೇಳೋದು, ಪುರಾಣ ಹೇಳಕ್ ಬಂದಿಲ್ಲ ಕಣೆ. ನಿನ್ಗೊಂದ್ ಸಂತೋಷದ ವಿಚಾರ ಹೇಳೋಣ ಅಂತ ಬಂದಿದ್ದೀನಿ. ಸಂತೋಷದ ವಿಚಾರ ನಾನೀಗ ಏನದು? ಅಲ್ಲ, ನಿನಗಲ್ಲ, ನನ್ ಸಂತೋಷದ ವಿಚಾರನ ನಿನಗೆ ಹೇಳೋಣ ಅಂತ ಬಂದಿದ್ದೀನಿ ಅಷ್ಟೇನೆ. ಏನದು? ಏನೂ ಇಲ್ಲ, ನಮ್ಮ ಮನೆ ಐತಲ್ಲ, ನನ್ನ ಗಂಡನ ಹೆಸರಿನಾಗಿತ್ತು ಇಷ್ಟು ದಿನನ, ಇವಾಗ ನನ್ನ ಹೆಸ್ರಿಗೆ ಬರ್ಕೊಟ್ಟಿದ್ದಾನೆ ನನ್ನ ಗಂಡ, ಗೊತ್ತಾ? ನಿಮ್ಮನೆ ಇವಾಗ ನಿನ್ನ ಹೆಸರಿನಾಗೈತಾ? ಯಾಕೆ? ಯಾಕೆಂದ್ರೆ ನಾನಿವಾಗ ಅಷ್ಟೊಂದು ಬದಲಾಗಿದ್ದೀನಲ್ಲ ಅದಕ್ಕೆ. ಅದು ಅಲ್ದೇನೆ ನಾನು ಒಡವೆ ಎಲ್ಲ ಇಟ್ಟು ಜಿಲೇಬಿ ಮಗನಿಗೆ ನಾಮಕರಣ ಮಾಡಿದೆ. ನನ್ನ ಗಂಡನ ಕಣ್ಣಗೆ ಗೌರಿ ತುಂಬಾ ಬದಲಾಗಿದ್ದಾಳೆ, ಒಳ್ಳೆಯವಳಾಗಿದ್ದಾಳೆ ನೋಡು, ಅವಳು ತನ್ನ ಒಡವೆನೆ ಮಾರಿ ನನ್ನ ಮಗಗ್ ನಾಮಕರಣ ಮಾಡಿಳು ಅಂತನ ನನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಬಂದೈತೆ ನನ್ನ ಗಂಡಗೆ. ಅದಕ್ಕೇನೆ ನನ್ನ ಹೆಸರಿನಾಗ ಏನೂ ಇಲ್ಲ ನಂದು ಅಂತನ, ನನಗೊಂದು ಮಗುನೂ ಆಗ್ಲಿಲ್ಲ ಅಂತನ ಹೇಳ್ತಾ ಇದ್ದೆ ನನ್ನ ಗಂಡಗೆ. ಅದಕ್ಕೆ ಏನಂತೆ ಬಿಡು, ನಿಂದು ಅಂತ ಏನಾದ್ರೂ ಇದ್ದೇ ಇರುತ್ತೆ ಅಂದೆ. ಅದಕ್ಕೆ ನನಗೂ ಸಂತೋಷ ಆಗ್ಬೇಕು ಅಂದ್ರೆ ಈ ಮನೆ ಹೆಂಗೋ ನಿನ್ನ ಹೆಸರಿನಾಗ ಐತಲ್ಲ, ನಿನ್ನ ಹೆಸರಿನಾಗಿರೋ ಮನೇನ ನನ್ನ ಹೆಸ್ರಿಗೆ ಬರ್ಕೊಡ್ರಿ, ನಂದು ಅಂತ ನನ್ಗೆ ಹೇಳ್ಕೊಳಕ್ ಒಂದ್ ಮನೆನಾದ್ರೂ ನನ್ನ ಹೆಸರಿನಾಗಿರುತ್ತೆ ಅಂತ ಹೇಳ್ದೆ. ಅದಕ್ಕೆ ನನ್ನ ಗಂಡ ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ಆ ಮನೇನ ನನ್ನ ಹೆಸ್ರಿಗೆ ಬರ್ಕೊಟ್ಟ ಕಣೆ. ನನ್ಗೆ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ? ಇನ್ಮೇಲೆ ನನ್ನ ಆ ಮನೆಯಿಂದನ ಯಾರೂನು ಹೊರಗೆ ಹಾಕಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆ ಮನೆನೇ ನಂದು ಇವಾಗ. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಎಲ್ಲರೂ. ಇದೇನಪ್ಪ ಇದು? ಗೌರಿ ಒಳ್ಳೆಯವಳಾಗಿದ್ದು ಮನೇನೇ ಹೆಸರಿಗೆ ಬರೆಸ್ಕೊಂಡವಳೆ ಅಂದ್ರೆ ಇಷ್ಟು ದಿನ ಮಾಡಿದ್ದೆಲ್ಲ ನಾಟಕನ? ಗೌರಿ, ನೀನ್ ಹೇಳ್ತಾ ಇರೋದು ನಿಜನೇನೆ? ಅಂದ್ರೆ ನೀನ್ ಇಷ್ಟು ದಿನ ಇದ್ದಿದ್ದೆಲ್ಲನ ನಾಟಕನ? ಬದಲಾಗಿರೋ ತರನ ಆಡ್ತಿದ್ದಲ್ಲ ಅದೆಲ್ಲ ನಾಟಕನ ಏನ್ ನಿಜನಾ? ಏನ್ ಹೇಳ್ತಾ ಇದೀಯ? ನನ್ಗೊಂದು ಅರ್ಥ ಆಗ್ತಿಲ್ಲ ಕಣೆ, ಸರಿಯಾಗಿ ಹೇಳಿ. ಅಲ್ಲ, ನಾಟಕ ಅಂತ ಏನು ಅಲ್ಲ, ಅಥವಾ ನಿಜ ಅಂತಾನೂ ಹೇಳಕ್ಕಾಗಲ್ಲ. ನನಗೂನು ಬೇಜಾರಾಗ್ತಿತ್ತು, ಸುಮ್ಮನೆ ಯಾಕೆ ನಾನು ಎಲ್ಲರ ಜೊತೆ ಕೆಟ್ಟರಾಗಿರೋಣ ಅಂತೇಳಿ ನಾನು ಬದಲಾಗಿ ಎಲ್ಲರಿಗೂ ಹೊಂದ್ಕೊಂಡು ಹೋಗ್ತಾ ಇದ್ದೆ. ಆದ್ರೂ ತಲೆಗೊಂದು ಯೋಚನೆ ಬಂತು, ಮುಂದೆ ಎಂದಾದ್ರೂ ಒಂದ್ ದಿವಸ ನಾನೇನಾದ್ರೂ ಮನೆಗೆ ಬಿಟ್ಟು ಓಡ್ಸ್ ಗಿಡ್ಸಿರು ಅಂತ ಒಂದ್ ತಲೆಗೆ ಬಂತು. ಅದಕ್ಕೇನೆ ಹೆಂಗಾದ್ರೂ ಆಗ್ಲಿ ನನ್ನ ಗಂಡನ ಒಳ್ಳೆ ಮಾತ್ನಾಗೆ ನಂಬಿಸ್ಬಿಟ್ಟು ಮನೇನ ಹೆಸ್ರಿಗೆ ಬರ್ಸ್ಕೊಂಬನ ಅಂತನ ಯೋಚನೆ ಮಾಡಿ ಬರ್ಸ್ಕೊಂಡಿದೀನಿ. ಯಾಕೆಂದ್ರೆ ಮುಂದೆ ಹೆಂಗೋ ಏನೋ ಯಾರಿಗ್ ಗೊತ್ತು, ಆ ಜಿಲೇಬಿ ಬೇರೆ ಮಗು ಆಗೈತಿ, ನನಗೆ ಮಕ್ಕಳೇ ಇಲ್ಲ. ಹಂಗಂತೇಳಿ ನನ್ನ ಮಕ್ಕಳಾಗಿಲ್ಲ ಅಂತೇಳಿ ನನ್ನ ಗಂಡನೋ ನಮ್ಮ ಅತ್ತೆನೋ ಏನಾದ್ರೂ ನನ್ನ ಮನೆ ಬಿಟ್ಟು ಓಡಿಸಿದ್ರೆ, ಅದಕ್ಕೇನೆ ನಾನು ಮುಂದಾಗೇನೆ ಎಚ್ಚೆತ್ಕೊಂಡು ಆ ಮನೇನ ನನ್ನ ಹೆಸ್ರಿಗೆ ಬರ್ಸ್ಕೊಂಡ್ಬಿಟ್ಟಿದೀನಿ.
ಹೌದಾ? ನೀನು ಒಳ್ಳೆ ಉಪಾಯನೇ ಮಾಡಿದ್ಯಾ ಬಿಡೆ ಗೌರಿ. ಒಂದ್ ದಿವಸ ಎಂದಾದ್ರೂ ಒಂದ್ ದಿವಸ ಏನಾದ್ರೂ ಅಂತ ಸಮಯ ಬಂದ್ರೂ ಬರ್ಬೋದು, ನಿನ್ನ ಮನೆ ಬಿಟ್ಟು ಕಳ್ಸೋಂಥ ಸಮಯ ಬಂದ್ರೂ ಬರ್ಬೋದು. ನೀನ್ ಹೆಂಗೋ ನಾ ಬುದ್ಧಿ ಉಪಯೋಗಿಸಿ ಆ ಮನೆ ನಿನ್ನ ಹೆಸರು ಮಾಡಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ಯಾ. ನೋಡ್ದಾ, ಒಳ್ಳೆಯವರಾದ್ರೆ ಎಷ್ಟೆಲ್ಲ ಉಪಯೋಗ ಇದೆ, ಹೆಂಗೆಲ್ಲ ನಂಬ್ತಾರೆ ಅಂತ ನಮ್ಮ ಮನೆಯವರು. ಅದಕ್ಕೆ ಮತ್ತೀಗ ನಿನ್ಗೂ ಹೇಳ್ತಾ ಇದ್ದಿದ್ದು ನಾನು. ಬದ್ಲಾಗು ಬದ್ಲಾಗು ಅಂತ ನೀನ್ ನನ್ನ ಮಾತೇ ಕೇಳ್ತಾ ಇರ್ಲಿಲ್ಲ. ನೋಡಿವಾಗ ನನಗೆ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ? ನಂದು ಅಂತ ಏನು ಇಲ್ಲ ಅಂತನ ನನ್ಗೆ ಯಾವಾಗ್ಲೂ ಬೇಜಾರಾಗ್ತಿತ್ತು. ಒಂದ್ ಮಗುನೂ ಆಗ್ಲಿಲ್ಲ, ನಂದು ಅಂತ ಒಂದ್ ಮನೇನೂ ಇಲ್ಲ, ಹೊಲಾನೂ ಏನೂ ಇಲ್ಲ ನನ್ನ ಹೆಸರಿನಾಗೆ ಅಂತ ಹೇಳಿ ಬೇಜಾರಾಗಿತ್ತು. ಅದಕ್ಕೆ ನನ್ನ ತವ್ರ ಮನೆಗಾದ್ರೂ ಕೊಡ್ತಾರೆ ನಮ್ಮ ಅಪ್ಪ ಹೊಲಾನ ಅಂತ ಹೇಳಿ ಅಲ್ಲೂ ಪ್ರಯತ್ನ ಪಟ್ಟೆ. ಆದ್ರೆ ಅಲ್ಲೂ ಸಿಗಕ್ ಬಿಡ್ಲೇ ಇಲ್ಲ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣಯ್ಯ. ಹೆಂಗೋ ಇಲ್ಲಾದ್ರೂ ಏನಾದ್ರೂ ಒಂದು ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ನನ್ನ ತಲೆಯಾಗೆ ಕೊರಿತಾ ಆಯ್ತು ತುಂಬಾ ದಿವಸದಿಂದನ. ಅದಕ್ಕೆ ಇದೇ ಒಳ್ಳೆ ಸಮಯ ಅಂತ ನನ್ನ ಗಂಡಗೆ ಹೇಳ್ಬಿಟ್ಟು ಮನೇನ ನನ್ನ ಹೆಸರಿಗೆ ಮಾಡಿಸ್ಕೊಂಡಿದೀನಿ. ಪರವಾಗಿಲ್ಲ ಕಣೆ ಗೌರಿ, ಒಳ್ಳೆ ಉಪಾಯ ಮಾಡಿ ಮನೆ ಹೆಸರು ಮಾಡಿಸ್ಕೊಂಡಿರೋದು ಒಳ್ಳೇದಾತು ತಕ. ಈಗ ನಿನ್ ಯಾರು ಮನೆ ಬಿಟ್ಟು ಹೋಗು ಅಂತ ಹೇಳಂಗೂ ಇಲ್ಲ, ನಿನ್ಗೇನು ಕೆಲ್ಸನೂ ಹೇಳಂಗಿಲ್ಲ, ನಿನ್ ಗಂಡ ಆಗ್ಲಿ, ಆ ಜಿಲೇಬಿ ಆಗ್ಲಿ, ನಿಮ್ಮ ಅತ್ತೆ ಆಗ್ಲಿ. ಯಾಕೆಂದ್ರೆ ನಿನ್ ಮನೆ ನಿನ್ ಮನೆ, ನೀನು ಯಾರ್ ತಗೋನು ಮಾತು ಕೇಳ್ಬೇಕಾಗಿಲ್ಲ, ಹೆಂಗ್ ಬೇಕಾದ್ರೂ ನೀನು ಆರಾಮಾಗಿರ್ಬೋದು. ಜಾಸ್ತಿ ಮಾತಾಡಿದ್ರೆ ಅವ್ರನ್ನೇ ನೀ ಮನೆ ಬಿಟ್ಟು ಓಡಿಸ್ಬೋದು ಅಲ್ವೇ? ಹಾ, ಹಂಗಂತ ಹೇಳಿ ನಾನೇನ್ ಯಾರನ್ನೂ ಏನ್ ಮನೆ ಬಿಟ್ಟು ಓಡ್ಸಲ್ಲ ಕಣೆ ನೇತ್ರ. ನನ್ನ ಹೆಸರಿನಾಗ ಇರ್ಲಿ ಯಾವ್ದಕ್ಕೂನು, ಮುಂದೆ ಹೆಂಗೋ ಏನೋ ಯಾರ್ಯಾರು ಹೆಂಗ್ ಹೆಂಗ್ ಬದ್ಲಾಗ್ತಾರೋ ಅಂತ ಹೇಳಕ್ಕಾಗಲ್ಲ ಅಂತ ಮಾಡಿಸ್ಕೊಂಡಿದೀನಿ. ಆ ಜಿಲೇಬಿನೂ ನಂಬಕ್ಕಾಗಲ್ಲ, ಯಾಕೆಂದ್ರೆ ಅವಳು ನನ್ನ ಗಂಡಗೆ ಹೆಂಡತಿಯಾಗಿ ಬಂದೇಳೆ, ಅದು ಅಲ್ದೇನೆ ಒಂದ್ ಗಂಡು ಮಗುನ್ ಬೇರೆ ಎತ್ತೇವಳೆ. ಅದಕ್ಕೇನೆ ನನಗೂ ಒಂಥರ ಮನಸ್ನಾಗೆ ಏಳ್ಕಿತ್ತು, ಎಲ್ಲಿ ಇವಳು ನನ್ನ ಮನೆ ಬಿಟ್ಟು ಓಡಿಸ್ತಾಳೋ ಏನೋ ಅಂತನ. ಹ್ಞೂ ಕಣೆ, ನಮ್ದು ಅಂತನ ಆಸ್ತಿ ಏನಾದ್ರೂ ಇದ್ರೆ ಮತ್ತೀಗ ನಮ್ಗೆ ಮರ್ಯಾದೆ ಕೊಡೋದು, ಬೆಲೆ ಕೊಡೋದು ಎಲ್ಲರೂ. ನಮ್ದು ಅಂತನ ಆಸ್ತಿ ಆಗ್ಲಿ, ದುಡ್ಡಾಗ್ಲಿ, ಒಡವೆ ಆಗ್ಲಿ ಏನು ಇಲ್ಲ ಅಂತಂದ್ರೆ ಯಾರು ಮರ್ಯಾದೆನೇ ಕೊಡಲ್ಲ. ಈಗ ನಿನ್ನ ಹೆಸರಿನಾಗ ನಿನ್ ಮನೆ ಇರೋದಕ್ಕೆ ಈಗ ಎಲ್ರು ನಿನಗೆ ಮರ್ಯಾದೆ ಕೊಟ್ಟೇ ಕೊಡ್ತಾರೆ, ಕೊಡ್ಲೇಬೇಕು. ಅಲ್ಲ ಕಣೆ, ನೀನು ಮನೆ ಹೆಸರಿಗೆ ಮಾಡಿಸ್ಕೊಂಡಾಗ ನಿಮ್ಮ ಅತ್ತೇನು ಜಿಲೇಬಿ ಏನು ಅಂಬ್ಲಿಲ್ವೇ? ಮಾಡಿಸ್ಬೇಡ ಅಂತಾನ ಏನು ಬೈಲಿಲ್ವೇ ನಿನ್ ಗಂಡನ್ನ? ಇಲ್ಲ ಕಣೆ, ನಮ್ಮ ಅತ್ತಿಗೂ ಜಿಲೇಬಿಗೂ ಈ ವಿಷಯನೇ ಗೊತ್ತಿರ್ಲಿಲ್ಲ. ಹಂಗೂನು ಅವ್ರಿಗೂ ವಿಷಯ ಹೇಳ್ಬೇಕಾಗಿತ್ತು ಅಂತಂದ್ರು ನಮ್ಮ ಯಜಮಾನ್ರು. ನಾನೆಲ್ಲ ಹೇಳ್ತೀನಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿ ಒಳ್ಳೆ ಮಾತ್ನಾಗೆ ಹೇಳ್ದೆ. ಅವಾಗ ಸುಮ್ಮನಾದ್ರು. ಆಮೇಲೆ ಎಲ್ಲ ಎಲ್ಲ ಪತ್ರ ಎಲ್ಲ ರೆಡಿ ಮಾಡ್ಕೊಂಡು ನನ್ನ ಹೆಸರಿಗೆ ಮಾಡಿಸ್ಕೊಂಡು ತಂದು ಕೊಟ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು. ಅವಾಗ ಏನು ಮಾಡಕ್ಕೂ ಆಗ್ಲಿಲ್ಲ. ನಮ್ಮ ಅತ್ತೆ ಹಂಗೂನು ಏನು ಅವಶ್ಯಕತೆ ಇತ್ತು ಇವಳ ಹೆಸರಿಗೆ ಮಾಡಿಸೋ ಅಂಥದ್ದು, ಸುಮ್ಮನಿರಕ್ ಆಗ್ತಿರ್ಲಿಲ್ವೇ? ಈಗ ಏನಾಗ್ಬೇಕಾಯ್ತೆ ಅಂತ ನಾನು ಅತ್ತೆ ಇದು ಹೆಣ್ಮಕ್ಳ ಹೆಸರಿನಾಗಿದ್ರೆ ಬ್ಯಾಂಕ್ನಾಗ ಸಾಲ ಕೊಡ್ತಾರೆ, ಯಾತ ನಾನು ವ್ಯಾಪಾರ ಗೀಪಾರ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಅದಕ್ಕೇನೆ ನನ್ನ ಹೆಸ್ರಿಗೆ ಮಾಡ್ಸಿರೋದು ಅಷ್ಟೇನೆ, ಏನು ಇದರಿಂದ ಏನು ಇದಾಗಲ್ಲ, ಸುಮ್ನಿರು ಅಂತ ಹೇಳ್ದೆ. ಅದಕ್ಕೆ ನನ್ನ ಗಂಡನ ಹಂಗೆ ಹೇಳ್ತಾವ್ರಿಬ್ರಿಗೂ ಸುಮ್ಮನಾದ್ರು ಅವಾಗ. ಹೌದಾ, ಪರವಾಗಿಲ್ಲ ಕಣೆ ಗೌರಿ, ನಿನ್ ತಲೆಗೂ ಬುದ್ಧಿ ಐತಿ. ಬಾ ಒಳಕಾದ್ರೂ ಹೋಗಿ ಕುಕ್ಕಮ್ಮನ. ನನ್ಗೂ ಯಾಕನ ಇವತ್ತು ಹುಷಾರಿಲ್ದಂಗಾಗೈತಿ, ಕೈ ಕಾಲೆಲ್ಲನ ನೋಯ್ತಾ ಇದ್ದಾವೆ, ಅದಕ್ಕೆ ನಾನು ಉಪ್ಪಿನಕಾಯಿ ಮಾಡಕ್ಕೆ ಹೋಗ್ಲಿಲ್ಲ ಇವತ್ತು. ಬಾ ಒಳಕಾದ್ರೂ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.